ಪ್ರಭಿಜ್ಞಾನ್ ಎರಡು ದಿನ ನಡೆಯುವಂತಹ ಒಂದು ಉತ್ಸವ ಅಥವಾ ಹಬ್ಬ. ಇಡೀ ಕಾಲೇಜು ಸಮಗ್ರವಾಗಿ ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ತಾ ಇದೆ. ನಮ್ಮ ಎಂ ಎಂ ಕೆ ಮತ್ತು ಎಸ್ ಡಿ ಎಂ ಮಹಿಳಾ ಮಹಾವಿದ್ಯಾಲಯ ಈಗಾಗಲೇ ಅನೇಕ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಿದೆ. ಅದರಲ್ಲಿ ಬಹಳ ಪ್ರಧಾನವಾದದ್ದು, ಪ್ರಮುಖವಾದದ್ದು ಪ್ರಭಿಜ್ಞಾನ ಉತ್ಸವ. ಪ್ರತಿ ವರ್ಷ ಇದನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದರ ಒಂದು ಉದ್ಘಾಟನೆಯನ್ನ ಇಪ್ಪತ್ತೊಂದನೇ ತಾರೀಕು ನಡೆಯುವಂತಹ ಇದರ ಪ್ರಭಿಜ್ಞಾನ ಉದ್ಘಾಟನೆಯನ್ನ ಆಂದೋಲನ ದಿನಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕರಾದಂತಹ ಶ್ರೀಮತಿ ರಶ್ಮಿ ಕೋಟಿಯವರು ನೆರವೇರಿಸಲಿದ್ದಾರೆ. ಹಾಗೆಯೇ ಮುಖ್ಯ ಅತಿಥಿಯಾಗಿ ಯುವ ಚಿಂತಕಿ, ಬರಹಗಾರ್ತಿ, ಮಾಧ್ಯಮಗಳ ಬಗ್ಗೆ ತಮ್ಮದೇ ಆದ ರೀತಿಯಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿರುವಂತಹ ಶ್ರೀಮತಿ ಕುಸುಮಾ ಐರಳ್ಳಿ ಅವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ತಾ ಇದ್ದಾರೆ. ಮೊದಲ ದಿನ ಗಣಕ ವಿಜ್ಞಾನ ವಿಭಾಗ, ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗದಿಂದ ಒಟ್ಟು ಒಂಬತ್ತು ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೀವಿ. ಅದಾದ ನಂತರ ಎರಡನೇ ದಿನ ಭಾಷೆ, ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಒಟ್ಟು ಒಂಬತ್ತು ಸ್ಪರ್ಧೆಗಳು, ಎರಡೂ ದಿನವೂ ಸೇರಿ ಒಟ್ಟು ಹದಿನೆಂಟು ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೀವಿ. ಈ ಇದರಲ್ಲಿ ಎಲ್ಲ ಮಕ್ಕಳು ಸಹ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಮುಖ್ಯವಾಗಿ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು, ತರಗತಿ ಪ್ರತಿನಿಧಿಗಳು ಜವಾಬ್ದಾರಿಗಳನ್ನು ತೆಗೆದುಕೊಂಡು ಮತ್ತು ಅವರ ಜೊತೆಗೆ ಸ್ವಯಂ ಸೇವಕರಾಗಿ ಎಲ್ಲ ವಿದ್ಯಾರ್ಥಿಗಳು ಸಹ ತಮ್ಮದೇ ಆದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮಕ್ಕಳಲ್ಲಿ ಒಂದು ಜವಾಬ್ದಾರಿ, ಸಂಘಟನಾ ಚಾತುರ್ಯ, ಕೌಶಲ ಮತ್ತು ವಿದ್ಯಾರ್ಥಿಗಳು ಪ್ರಾಧ್ಯಾಪಕರ ಜೊತೆಗೆ ತಮ್ಮದೇ ಆದ ರೀತಿಯಲ್ಲಿ ತಮ್ಮ ಅನಿಸಿಕೆ, ಚಿಂತನೆ ಇವುಗಳನ್ನು ಹಂಚಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಅವಕಾಶ. ಜೊತೆಗೆ ಬೇರೆ ಬೇರೆ ಕಾಲೇಜ್ಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಸ್ಪರ್ಧೆಗೆ ಬರೋದ್ರಿಂದ ಅವರ ಪ್ರತಿಭೆಗೆ, ಕ್ರಿಯಾಶೀಲತೆಗೆ, ಕೌಶಲಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡೋ ಉದ್ದೇಶ. ನಮ್ಮ ಮಕ್ಕಳು ಸಹ ಆ ವಿದ್ಯಾರ್ಥಿಗಳ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಸಂವಹನ ಸಾಧಿಸುವ ಒಂದು ಹಿನ್ನೆಲೆಯಲ್ಲಿ ನಾವು ಈ ಒಂದು ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇಡೀ ಕಾಲೇಜೇ ಇದರಲ್ಲಿ ಪಾಲ್ಗೊಳ್ಳುತ್ತೆ ಮತ್ತೆ ಒಂದು ಮನೋರಂಜನೆಯನ್ನು ಸಹ ಅವರು ಪಡ್ಕೊಳ್ತಾರೆ. ಮುಕ್ತವಾಗಿ ಅವರು ಎಲ್ಲರೂ ಸಹ ಸಂತೋಷವಾಗಿ ಭಾಗವಹಿಸಲಿಕ್ಕೆ ಈ ಒಂದು ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ.